2025ರಲ್ಲಿ ಈ ಮೂರು ರಾಶಿಯವರ ಗೋಲ್ಡನ್ ಟೈಮ್ ಪ್ರಾರಂಭ. 30 ವರ್ಷಗಳ ನಂತರ ಶುಕ್ರ ಶನಿಯಿಂದ ಸಂಪತ್ತು. ಹೌದು ಸ್ನೇಹಿತರೆ, ಕುಂಭರಾಶಿಯಲ್ಲಿ 30 ವರ್ಷಗಳ ಬಳಿಕ ಉಂಟಾಗಲಿರುವ ಶುಕ್ರ ಹಾಗೂ ಶನಿಯ ಸಂಯೋಗದಿಂದ ಮುಂದಿನ ವರ್ಷ ಈ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುವ ಸಮಯ ಎದುರಾಗಲಿದೆ. ಆ ಲಕ್ಕಿ ರಾಶಿಗಳು ಯಾವುದು ಎಂಬುದನ್ನು ಇದೀಗ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಇತರರಿಗೂ ಶೇರ್ ಮಾಡಿ. ನಿಮ್ಮ ಜೀವನದ ಕಷ್ಟ ಕಾರ್ಪಣ್ಯಗಳಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಹಾಗೂ ಶೀಘ್ರ ಪರಿಹಾರ ಬೇಕು ಎಂದರೆ ಇಲ್ಲಿ ಕೆಳಗೆ ನಾವು ತೋರಿಸುತ್ತಿರುವಂತಹ ನಂಬರಿಗೆ ಕರೆ ಮಾಡಿ ಶೀಘ್ರವಾಗಿ ಹಾಗೂ ಪರಿಹಾರವನ್ನು ಸರಳವಾಗಿ ನೀವು ಪಡೆದುಕೊಳ್ಳಬಹುದಾಗಿದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವಂತಹ ನವಗ್ರಹಗಳ ನಡುವೆ ಕೆಲವು ಗ್ರಹಗಳಲ್ಲಿ ಮಿತ್ರತ್ವ ಭಾವನೆ ಇದ್ದರೆ ಇನ್ನೂ ಕೆಲವು ಗ್ರಹಗಳ ನಡುವೆ ಶತ್ರುತ್ವ ಭಾವನೆ ಇರುತ್ತದೆ. ಅವುಗಳ ಸಂಬಂಧ ಸಂಯೋಗದ ಸಂದರ್ಭದಲ್ಲಿ ಕೂಡ ಮನುಷ್ಯ ಜೀವನದ ಮೇಲೆ ಬೀರುವಂತಹ ಪರಿಣಾಮದ ಮೇಲೆ ತನ್ನದೇ ಆಗಿರುವಂತಹ ಮಹತ್ವವನ್ನು ಹೊಂದಿರುತ್ತದೆ. ಸದ್ಯಕ್ಕೆ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನ್ಯಾಯದಾತ ಶನಿ ತನ್ನ ಮೂಲ ತ್ರಿಕೋನ ರಾಶಿ ಆಗಿರುವಂತಹ ಕುಂಭರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ ಹಾಗೂ ಇದೇ ರಾಶಿಯಲ್ಲಿ ಶುಕ್ರ ಕೂಡ ಆಗಮಿಸಲಿದ್ದಾನೆ. ಮಿತ್ರರ ನಡುವೆ ಕುಂಭರಾಶಿಯಲ್ಲಿ ಸಂಯೋಗ 30 ವರ್ಷಗಳ ನಂತರ ನಿರ್ಮಾಣವಾಗುತ್ತಿದೆ. ಇದರ ಪ್ರತಿಫಲ ಮೂರು ರಾಶಿಯವರ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಶುಭ ಫಲಿತಾಂಶಗಳನ್ನು ಕರುಣಿಸುವ ಮೂಲಕ ಕಂಡುಬರಲಿದೆ. ಈ ಕುರಿತು ಇದೀಗ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಆ ರಾಶಿ ಯಾವುದು ಎಂದರೆ ಮೇಷರಾಶಿ. ಶುಕ್ರ ಹಾಗೂ ಶನಿಯ ಸಂಯೋಗದಿಂದ ಶುಭ ಫಲಿತಾಂಶಗಳನ್ನು ಪಡೆಯಲಿರುವಂತಹ ಮೊದಲ ರಾಶಿಯವರು ಮೇಷರಾಶಿಯವರಾಗಿರುತ್ತಾರೆ. ನಿಮ್ಮ ಉದ್ಯೋಗ ದೃಷ್ಟಿಯಲ್ಲಿ ಈ ಸಮಯ ಸಾಕಷ್ಟು ಉತ್ತಮವಾಗಿರುತ್ತದೆ ಹಾಗೂ ಹಣದ ಗಳಿಕೆಯಲ್ಲಿ ಕೂಡ ಏರಿಕೆ ಕಂಡು ಬರಲಿದೆ. ಉದ್ಯೋಗ ಕ್ಷೇತ್ರದಲ್ಲಿ ನೀವು ಮಾಡುವಂತಹ ಕೆಲಸಕ್ಕೆ ತಕ್ಕ ಪ್ರತಿಫಲ ದೊರಕುತ್ತದೆ ಹಾಗೂ ಅಭಿವೃದ್ಧಿ ಹಾದಿಯನ್ನು ನೀವು ತುಳಿಯಲಿದ್ದೀರಿ. ಕೆಲಸಕ್ಕೆ ಸಂಬಂಧಪಟ್ಟಂತೆ ಮಾಡುವಂತಹ ಪ್ರಯಾಣಗಳು ಕೂಡ ಲಾಭವನ್ನು ತರಲಿವೆ. ಬೇರೆ ಬೇರೆ ಹಣಕಾಸಿನ ಮೂಲಗಳು ನಿಮಗಾಗಿ ತೆರೆದುಕೊಳ್ಳಲಿವೆ. ಈ ಸಮಯದಲ್ಲಿ ನೀವು ಲಾಟರಿ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ದರೆ ಯಾವುದೇ ಅನುಮಾನ ಇಲ್ಲದೆ ಕೈ ತುಂಬ ಪ್ರಾಫಿಟ್ ಮಾಡಿಕೊಳ್ತೀರಾ. ಇನ್ನು ಎರಡನೆಯ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಈ ಸಂಯೋಗದಿಂದಾಗಿ ಸಮಾಜದಲ್ಲಿ ಅವರಿಗೆ ಸಿಗುವಂತಹ ಜನರ ಪ್ರೀತಿ ಹಾಗೂ ಗೌರವದಲ್ಲಿ ಹೆಚ್ಚಳ ಕಂಡುಬರಲಿದೆ. ಪ್ರತಿಷ್ಠೆ ಹೆಚ್ಚಿಸುವಂತಹ ಕೆಲಸಗಳನ್ನು ನೀವು ಹೆಚ್ಚಾಗಿ ಮಾಡಲಿದ್ದೀರಿ. ವ್ಯಾಪಾರ ವಿಸ್ತಾರ ಮಾಡುವುದರಿಂದಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ಕೂಡ ಬೇರೆ ಉದ್ಯಮಿಗಳ ಸಂಬಂಧ ಕೂಡ ನಿಮಗೆ ಸಿಗಲಿದೆ.
ಈ ಸಮಯದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಉತ್ತಮಗೊಳ್ಳಲಿದೆ. ಈ ಸಮಯದಲ್ಲಿ ಮದುವೆ ಆಗಿರುವಂತಹ ದಂಪತಿಗಳ ದಾಂಪತ್ಯ ಜೀವನದಲ್ಲಿ ಕೂಡ ಸಿಹಿ ಇರಲಿದೆ. ಪಾರ್ಟ್ನರ್ಶಿಪ್ ಕೆಲಸ ಹಾಗೂ ವ್ಯವಹಾರಗಳಲ್ಲಿ ಕೂಡ ನೀವು ನಿಮ್ಮ ಪಾಕೆಟನ್ನು ತುಂಬಿಸಿಕೊಳ್ಬಹುದಾಗಿದೆ. ಮದುವೆ ಆಗದೆ ಉಳಿದುಕೊಂಡಿರುವಂತಹ ಅವಿವಾಹಿತರಿಗೂ ಕೂಡ ಮದುವೆ ಆಗುವಂತಹ ಕಂಕಣ ಭಾಗ್ಯ ಹುಡುಕಿಕೊಂಡು ಬರಲಿದೆ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಈ ಸಮಯದಲ್ಲಿ ಶನಿ ಹಾಗೂ ಶುಕ್ರರ ಸಂಯೋಗ ಮಿಥುನ ರಾಶಿಯವರ ಅದೃಷ್ಟದ ಪ್ರಮಾಣವನ್ನು ಹೆಚ್ಚಿಸಲಿದೆ ಹಾಗೂ ಮಾಡುವಂತಹ ಕೆಲಸದಲ್ಲಿ ಅದೃಷ್ಟದಿಂದಾಗಿ ಮಿಥುನ ರಾಶಿಯವರು ಸದಾ ಗೆಲುವನ್ನೇ ಹೊಂದಲಿದ್ದಾರೆ. ಈ ಸಮಯದಲ್ಲಿ ಮಿಥುನ ರಾಶಿಯವರಲ್ಲಿ ಹೆಚ್ಚುವಂತಹ ಆತ್ಮವಿಶ್ವಾಸ ಅವರಲ್ಲಿ ನಾಯಕತ್ವದ ಗುಣಗಳನ್ನು ಸಹ ಹೆಚ್ಚಿಸಲಿದೆ ಹಾಗೂ ಯಾವುದೇ ಕೆಲಸವನ್ನು ಆದರೂ ಕೂಡ ಅವರು ಮುಂದೆ ನಿಂತು ಪೂರೈಸಲಿದ್ದಾರೆ. ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವಂತಹ ಸಂಪೂರ್ಣ ಸಾಧ್ಯತೆ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಕೂಡ ನಿರೀಕ್ಷಿತ ಫಲಿತಾಂಶಗಳನ್ನು ಪಡೆಯಲಿದ್ದಾರೆ. ಮಿಥುನ ರಾಶಿಯವರ ನಮ್ಮ ಜೀವನದಲ್ಲಿ ಅಂದುಕೊಂಡಂತಹ ಬಹುತೇಕ ಆಸೆ ಆಕಾಂಕ್ಷೆಗಳು ಶುಕ್ರ ಹಾಗೂ ಶನಿಯ ಸಂಯೋಗದ ಪ್ರಭಾವದಿಂದಾಗಿ ಈಡೇರುವಂತಹ ಸಾಧ್ಯತೆ ದಟ್ಟವಾಗಿದೆ. ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಪ್ರಯಾಣ ಮಾಡಬೇಕಾಗಿ ಬರಬಹುದಾಗಿದೆ. ಆದರೆ ಇವುಗಳು ಲಾಭದಾಯಕವಾಗಿರಲಿದೆ. ಎಲ್ಲರಿಗೂ ಶುಭವಾಗಲಿ. 2025ರ ವರ್ಷ ಇನ್ನೇನು ಸದ್ಯದಲ್ಲೇ ಕಾಲಿಡ್ತಾ ಇದೆ. ಮತ್ತೊಮ್ಮೆ ಎಲ್ಲರ ಜೀವನ ಸುಖದಾಯಕವಾಗಿರಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.